Sakreppa Gowda Biradar sir ಇವರು ಉದ್ಘಾಟನಾ ಪರ ಭಾಷಣ ಮಾಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ನಮಸ್ಕಾರ, ನಮಸ್ಕಾರ.
ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತರೇ, ಎಲ್ಲ ನನ್ನ ಮುದ್ದು ಮಕ್ಕಳು, ಭಾರಿ ಚೆನ್ನಾಗಿ ನಿರ್ವಹಣೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ದಿನಗಳ ಕಾಲ ಶಾಲೆಗಳನ್ನು ನೋಡಿ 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 ಏನೇ FLN ಬರೋದು ಕಷ್ಟ ಆಗ್ತಾ ಇದೆ ಮಕ್ಕಳಿಗೆ ಅಂತ ಹೇಳುವಾಗ ಇವತ್ತು ನಾವು ರವಿ ಭಜಂತ್ರಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ತಿಳಿಸ್ಬೇಕು. ಯಾಕಂದರೆ ಬಹಳ ಖುಷಿ ಆಗ್ತಕ್ಕಂಥದ್ದು ಏನು ಅಂತ ಹೇಳಿದ್ರೆ, ಆರಂಭದಿಂದಲೂ ನನ್ನ ಒಂದು ಕನಸು ಏನು ಅಂತ ಹೇಳಿದ್ರೆ, ಡಾಕ್ಟರ್ BR Ambedkar ಅವರು ಹೇಳುವಾಗ ಶಿಕ್ಷಣ ಮಾತ್ರ ಬದಲಾವಣೆ ಮಾಡಬಹುದೇ ಹೊರತು ಅದನ್ನು ಹೊರತುಪಡಿಸಿ ಯಾವುದರಿಂದಲೂ ನಮ್ಮ ಬದುಕನ್ನು ಬದಲಾವಣೆ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ ಅನ್ನುವಾಗ ಪ್ರತಿ ಕುಟುಂಬದಿಂದ, ಒಂದೊಂದು ಕುಟುಂಬದಿಂದ ಒಂದು ಮಗುವಾದರೂ, ಅದು ಹುಡುಗ ಆಗಿರಲಿ ಅಥವಾ ಹುಡುಗಿ ಆಗಿರಲಿ, ಅದನ್ನು ಸಿಡಿದು ಹೊರಗಡೆ ಬಂದು ಇದೇ ನಮ್ಮದು ಅನಕ್ಷರತೆ, ಬಡತನ, ಅನಕ್ಷರತೆ, ಬಡತನ ಅನ್ನುವಂಥ ಏನು ವಿಷವರ್ತುಲ ಇದೆಯಲ್ಲ, ಅದನ್ನು ಸಿಡಿದು ಹೊರಗೆ ಬರಬೇಕು ಅಂತ ಪ್ರತಿಭಾನ್ವಿತ ಮಕ್ಕಳು ಇವತ್ತೆಲ್ಲ ನೀವು ನೋಡುವಾಗ ಇಷ್ಟೂ ಕುಟುಂಬಗಳು ಬದಲಾಗ್ತವೆ. ಸುಮಾರು 42 ಮಕ್ಕಳಿದ್ದಾರೆ. 42 ಮಕ್ಕಳು, 42 ಕುಟುಂಬಗಳು ಬದಲಾದರೆ ಒಂದು ಲೆವೆಲ್, ಒಂದು ಮಟ್ಟಕ್ಕೆ ಈಗ ದ್ವೀಪ, ವೈಷ್ಣವಿ, ಶ್ರೇಯ, ವೈಭವಿ, ಅನನ್ಯ ಎಷ್ಟು ನಿರರ್ಗಳವಾಗಿ ಇಲ್ಲಿ ಬಂದು ಯಾವುದೂ ತೊಂದರೆ ಇಲ್ಲದೇನೆ, ಆತಂಕಗಳಿಲ್ಲದೇನೆ ಭಯಮುಕ್ತವಾಗಿ ಮಾತನಾಡೋದು ನೋಡಿದಾಗ ಇವರ ಭವಿಷ್ಯ ತುಂಬಾ ಉಜ್ವಲವಾಗಿದೆ ಈ 42 ಮಕ್ಕಳದು. ನಾಳೆ ನೀವು ಒಂದೊಂದು, ಯಾಕಂದ್ರೆ ಇವತ್ತೆಲ್ಲ ಸ್ಪರ್ಧಾತ್ಮಕ ಜಗತ್ತಲ್ಲ, ಸ್ಪರ್ಧೆ ಇಲ್ಲ ಏನನ್ನು ಮಾಡ್ಲಿಕ್ಕೆ ಆಗೋದಿಲ್ಲ, ಸ್ಪರ್ಧಿಸಬೇಕಾಗಬೇಕಾಗ್ತದೆ. ಆ ಸ್ಪರ್ಧೆಗೆ ಅಣಿ ಮಾಡುವಂತಹ ಕೆಲಸವನ್ನ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಅವರದೇ ಆದಂಥ ಒಂದು ತಂಡ, ಅವರದೇ ಆದಂಥ ಒಂದು ಸಚಿವ ಸಂಪುಟ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾರೆ. ನಾಳೆ ನೀವೆಲ್ಲ ಒಂದೊಂದು ಹುದ್ದೆಯಲ್ಲಿದ್ದಾಗ ಬಹುದೊಡ್ಡ ಹುದ್ದೆಯಲ್ಲಿ ಇರ್ತೀರಿ. ಆ ಹುದ್ದೆಗಳಲ್ಲಿ ಬಂದಾಗ ಆವಾಗ ಅನ್ನಿಸ್ತದೆ ಅದಕ್ಕೆಲ್ಲ ಕಾರಣ ಆಗಿರೋದು ಇದು ವೇದಿಕೆ. ಇವತ್ತೇನು NMMS ಏನಿದೆಯಲ್ಲ, ಆ ಒಂದು ಸ್ಕಾಲರ್ಶಿಪ್ ಅನ್ನು ಕೊಡುವಂಥದ್ದು ತುಂಬ ಸರಳವಾದ ಕೆಲಸ ಏನಲ್ಲ, ತುಂಬ ಅತ್ಯಂತ ಕಠಿಣವಾಗಿರುವಂಥ ಕೆಲಸ. ಅದರಲ್ಲಿ ತಾವು ಉತ್ತೀರ್ಣರಾಗಿ ಮುಂದಿನ ಭವಿಷ್ಯದಲ್ಲಿ ಈ ದೇಶದ ಚುಕ್ಕಾಣಿಯನ್ನು ನಿಮ್ಮ ಕೈಯಲ್ಲೇ ಇರ್ತದೆ. ಒಂದೊಂದು ಹುದ್ದೆಗಳಲ್ಲೆಲ್ಲ ಇರ್ತೀರಿ ನೀವೆಲ್ಲ, ಬಹುದೊಡ್ಡ ಹುದ್ದೆಗಳಲ್ಲಿ ಇರ್ತೀರಿ. ಸಮಾಜವನ್ನು ಪರಿವರ್ತನೆ ಮಾಡುವಂತಹ ಬಹುದೊಡ್ಡ ಕೆಲಸಕ್ಕೆ ಅಣಿಯಾಗುವಂತಹ ಕೆಲಸವನ್ನ ಇವತ್ತಿಲ್ಲೆಲ್ಲ ಮಾಡ್ತಾ ಇರೋದನ್ನು ನೋಡಿದಾಗ ತುಂಬ ಖುಷಿ ಅಂತ ಅನಿಸ್ತದೆ. ನಮ್ಮ ಸತೀಶ್ ಅವರು ಅದ್ಭುತ. ಅದಕ್ಕೆ ಮಾತುಗಳು ನನ್ನಿಂದ ಹೇಳಲಿಕ್ಕೆ ಸಾಧ್ಯತೆ ಇಲ್ಲ. ಭೂಗೋಳ ಅಂತ ಹೇಳಿದ್ರೆ ವಿಜ್ಞಾನಕ್ಕಿಂತಲೂ ಅತ್ಯಂತ ಕಠಿಣತರವಾಗಿರುವಂತಹ ವಿಷಯ. ಕಾರಣ, ಪದವಿಯಲ್ಲಿ ಯಾರೂ ಭೂಗೋಳವನ್ನು ಅಧ್ಯಯನ ಮಾಡಿರುವುದಿಲ್ಲ. ಬಹಳ ಆದ್ರೆ ಇಷ್ಟಿಷ್ಟೇ ವಿಷಯವನ್ನು ಓದ್ತಾರೆ, ಸ್ವಲ್ಪ ಸ್ವಲ್ಪನೇ. ಪದವಿಯಲ್ಲಿ ಅಷ್ಟನ್ನು ಓದಿರೋದಿಲ್ಲ. ಇತಿಹಾಸ ಓದ್ತಾರೆ, ರಾಜ್ಯಶಾಸ್ತ್ರ ಓದ್ತಾರೆ, ಸಮಾಜಶಾಸ್ತ್ರ ಓದ್ತಾರೆ, ಅರ್ಥಶಾಸ್ತ್ರ ಓದ್ತಾರೆ, ಇವುಗಳನ್ನು ಮಾತ್ರ ಓದ್ತಾರೆ. ಈಗ ನೀವಿರ್ಬೇಕಾಗಿರೋದು ಇತಿಹಾಸ ಇದೆ ನಿಮಗೆ, ರಾಜ್ಯಶಾಸ್ತ್ರ ಇದೆ, ಅರ್ಥಶಾಸ್ತ್ರ ಇದೆ, ಭೂಗೋಳಶಾಸ್ತ್ರ ಇದೆ, ಸಮಾಜಶಾಸ್ತ್ರ ಇದೆ, ಎಲ್ಲವೂ ಒಳಗೊಂಡಿರುವಂತಹ ಒಂದು ಪಠ್ಯಪುಸ್ತಕ ನಿಮಗಾಗಿದೆ. ಅದರಲ್ಲಿ ವಿಶೇಷವಾಗಿ ಆ ಭೂಗೋಳ ಪಾಠ ಮಾಡೋದಂದ್ರೆ ಅಲ್ಲಿ ನೋಡಿದಾಗ ಹೆಸರುಗಳೇ ನೆನಪಿರೋದಿಲ್ಲ. ಅಂತಹ ಹೆಸರುಗಳನ್ನ ಅತ್ಯಂತ ಸರಳವಾಗಿ, ನಾನು ಮೊನ್ನೆ ಒಂದು ಶಾಲೆಯಲ್ಲಿ ಹೋಗಿ ಟೀಚರ್ಗೆ ಕೇಳಿದೆ, ಪ್ರಶ್ನೆ ಪತ್ರಿಕೆ ತೆಗೆದಿದ್ದಾರೆ. ಯಾಕಂದ್ರೆ ನಾವೆಲ್ಲ ಹೈಸ್ಕೂಲ್ನಲ್ಲಿ ಈಗ 10ನೇ ತರಗತಿಗೆ ನಿಮ್ಮನ್ನ ತಯಾರು ಮಾಡಬೇಕು ಅಂತ ಹೇಳಿದ್ರೆ ಅದರ ಒಂದು ಸಿಲೆಬಸ್ ಅನ್ನ ಈ ಹಂತದಲ್ಲೇ ಇಟ್ಕೊಂಡು ಮಾಡಬೇಕಾಗ್ತದೆ. ಮ್ಯಾಪ್ ಅನ್ನ ಬಿಡಿಸೋದಿದೆಯಲ್ಲ, 10ನೇ ತರಗತಿಗೆ ಮ್ಯಾಪ್ ಬಿಡಿಸ್ಲಿಕ್ಕೆ ಇರ್ತದೆ, ಅಲ್ಲೆಲ್ಲ ಏನು ಸ್ಥಳಗಳನ್ನು ಗುರುತಿಸೋದಿರ್ತದೆ, ಅದನ್ನ ಇಲ್ಲಿ ತಯಾರು ಮಾಡ್ತಾರೆ ನೀವು. ಅವಾಗ ಟೀಚರೇ ಸ್ವಲ್ಪ ಒಂಥರ ಸರ್ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿತ್ತು, ಏನು ಒಂಥರ ಗೊಂದಲ, ಏನು ಮೇಲಿಂದ ಕೆಳಗಡೆ, ಉತ್ತರದಿಂದ ದಕ್ಷಿಣಕ್ಕೆ ಬಂದಿರತಕ್ಕಂಥವು ಅಕ್ಷಾಂಶನ ರೇಖಾಂಶನ, ಪೂರ್ವದಿಂದ ಪಶ್ಚಿಮಕ್ಕೆ ಹೋಗಿರುವುದು ಅಕ್ಷಾಂಶನ ರೇಖಾಂಶನ. ಅವರು ಅದನ್ನು ನೆನಪಿಟ್ಟುಕೊಳ್ಳಿಕ್ಕೆ ಆದಂತಹ ಒಂದು ಕ್ಲೂ ಅನ್ನ ಅವರು ಕಂಡುಕೊಂಡಿರ್ಲಿಲ್ಲ. ಹಾಗಾಗಿ ಸ್ವಲ್ಪ ತಡಕಾಡೋದು ಬಂತು. ಆಮೇಲೆ ನಂತರ ಉತ್ತರಿಸಿದರಾದರೂ ಸಹ ಆದರೆ ನಮಗೆ ತೃಪ್ತಿಯನ್ನು ತಂದಿರಲಿಲ್ಲ. ಆದರೆ ನಿಮ್ಮ ಸತೀಶ್ ಅವರು ಅವರ ಗುರುಗಳಲ್ಲಿ ಕಲಿತು ಇಷ್ಟು ತುಂಬ ಈಗ ನಾಳೆ ಬರೋ ಇಂಥವೇ ಬರ್ತವೆ, ಇವತ್ತಲ್ಲ. ಇದು ನಿಮ್ಮ ಮುಂದೆ IAS KS ಬಹಳ ಹಗುರವಾಗಿರುವಂತಹ ಕೆಲಸ ಇದು. ಮುಂದೆಲ್ಲ ಬಹುದೊಡ್ಡ ಹುದ್ದೆಯಲ್ಲಿ ಹೋಗ್ತೀರಲ್ಲ, ಈ ಜಿಲ್ಲೆ ಆಳ್ವಿಕೆ, ಜಿಲ್ಲೆ ನಿಮ್ಮ ಕೈಯಲ್ಲಿ ಬರ್ತದೆ ನಾಳೆ. ಅವಾಗ ಆಳುವಾಗ ಇಂತಿಂಥ ಕಠಿಣತರವಾದಂತಹ ಪ್ರಶ್ನೆಗಳಿರ್ತದೆ. ನೇರವಾಗಿ ನೀವು ಉತ್ತರಿಸ್ಲಿಕ್ಕೆ ಹೋದಾಗ ನೆನಪಿಟ್ಕೋಬೇಕಾಗ್ತದೆ. ಆದರೆ ಇವರು ಸರಳ, ಅತ್ಯಂತ ಸರಳವಾದಂತಹ ಒಂದು ಮಾರ್ಗದ ಪ್ರಕಾರ ಅವರು ತಿಳಿಸಿಕೊಟ್ಟಾಗ ಯಾವ್ಯಾವ ದೇಶದ ಮೇಲೆ ಹಾಯ್ದು ಹೋಗ್ತದೆ, ಯಾವ್ಯಾವ ಏನು ಇದು ಕಾಂಟೆ ಮೊದಲಿಗೆ ಕೊಟ್ಟ ಸರಳದಿಂದ ಕಠಿಣತೆಗೆ ಮೊದಲು ಖಂಡಗಳನ್ನ ಕೇಳ್ತಾರೆ, ಖಂಡಗಳನ್ನ ಕೇಳಿದ ನಂತರ ಅಲ್ಲಿ ಓಷನ್ಗಳನ್ನ ಕೇಳ್ತಾ ಇದ್ದಾರೆ, ಅದಾದ ನಂತರ ದೇಶಗಳನ್ನ ಕೇಳ್ತಾ ಹೋಗ್ತಾ ಇದ್ದಾರೆ, ಎಲ್ಲೆಲ್ಲಿ ಹಾಯ್ದು ಹೋಗ್ತದೆ ಅನ್ನೋದು ಇಷ್ಟು ಪರ್ಫೆಕ್ಟ್ನೆಸ್ ಅನ್ನ ತರುವಂತಹ ಕೆಲಸವನ್ನ ಮಾಡಿದ್ದಾರೆ. ನಿಜವಾಗ್ಲೂ ಅವರು ಅಭಿನಂದನಾರ್ಹರು. ನಿಮ್ಮಂಥವ್ರು ಇಲಾಖೆಯ ಆಸ್ತಿ, ಇಲಾಖೆ ಆಸ್ತಿ ನಿಜವಾಗ್ಲೂ ಬಹಳ.
ಈ ಮಾತುಗಳನ್ನು ನಾನು ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ಹೃದಯ ತುಂಬಿ ಈ ಮಾತನ್ನು ಹೇಳ್ತಾ ಇದ್ದೀನಿ. ನಿಮ್ಮಂಥವ್ರು ಮಾತ್ರ ನಮ್ಮ ಮಕ್ಕಳನ್ನು ಬದಲಾಯಿಸಬಲ್ಲಿದ್ದು, ಅವ್ರು ಮಾತ್ರ ಬದಲಾಯಿಸಬಲ್ಲರು. ಒಬ್ಬ ಶಿಕ್ಷಕ, ಯಾಕಂದ್ರೆ ನನ್ನಲ್ಲಿ ಬರುವಂತಹ ಮಕ್ಕಳ ಸ್ಥಿತಿಗತಿ ತುಂಬಾ ತೊಂದರೆ ಆಗಿದೆ ಇರ್ತಕ್ಕಂಥದ್ದು. ಕೊನೆಯ ಸ್ತರದ ಮಕ್ಕಳು ನನ್ನಲ್ಲಿ ಬರ್ತಿರ್ತಾರೆ. ಅವರು ನನ್ನ ಮಕ್ಕಳು ಅಂತ ಹೇಳಿ ತುಂಬಾ ಇದರಲ್ಲಿ ತೊಡಗಿಸ್ಕೊಂಡು ಅದರಲ್ಲಿ ಸೂಟಿ ಅಂತ ಸೂಟಿಯಲ್ಲಿ ರಜೆಯಲ್ಲಿ ಎಲ್ಲೇ ಹೋಗ್ಬೇಕು ಅಂತ ಹೇಳಿ ಇದ್ರೂ ಸಹಿತ ಅದೆಲ್ಲ ನನ್ನ ಕೆಲಸ, ನಾನು ಮಕ್ಕಳನ್ನೇ ನಾನು ಕಲಿಸ್ಬೇಕಾಗಿದೆ, ಮಕ್ಕಳನ್ನ ನಾನು ಮೇಲೆತ್ತಬೇಕಾಗಿದೆ ಅನ್ನುವಂತಹ ಒಂದು ಒಳಗಡೆ ಭಾವ ಇಟ್ಕೊಂಡು ದುಡಿತಾ ಇದ್ದಾರಲ್ಲ, ಅವ್ರಿಗೊಂದು ಕೋಟಿ ನಮಸ್ಕಾರ. ಬೇಕು, ಇಂಥವರಿಂದ ಮಾತ್ರ ಬದಲಾಗ್ತದೆ, ನಿಮ್ಮಂಥವರಿಂದ ಮಾತ್ರ ಬದಲಾಗ್ತದೆ. ಅದಕ್ಕೆ ಪ್ರೇರಣೆಯಾಗಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ತುಂಬಾ ಇದರಲ್ಲಿ ಇಂತಿಂತ ಕೆಲಸ ಮಾಡುವಾಗ ಬಹಳ ತೃಪ್ತ ಪಟ್ಟಿದ್ದೀನಿ ಇವತ್ತು. ಅವರು ನೀವು ಬೆಳಗ್ಗೆ ಫೋನ್ ಮಾಡಿದಾಗ ಇಂತಲ್ಲಿ ಅಂದ್ರೆ ಹೋಗ್ಬೇಕು, ನಾ ಅಲ್ಲಿ 11 ಯಾವಾಗ ಆಗ್ತದೆ, ಯಾಕೆ ಫೋನ್ ಬರಲಿಲ್ಲ, 11 ಗಂಟೆಗೆ ಹೇಳಿದ್ದಾರಲ್ಲ ಯಾಕೆ ಬರಲಿಲ್ಲ, ಹೋಗ್ಬೇಕು ನಾನು ಅಲ್ಲಿಗೆ. ಈ ಮಕ್ಕಳನ್ನ ನೋಡ್ಬೇಕು, ಬದಲಾವಣೆ ತರುವಂತ ಮಕ್ಕಳು ನೀವೆಲ್ಲ. ನಿಮ್ಮ ಕುಟುಂಬ ಬದಲಾಗ್ತದೆ. ಇವತ್ತು ತೊಂದರೆಯಲ್ಲಿರುವಂತಹ ಕುಟುಂಬಗಳು ನಾಳೆ ಒಂದು ಹಂತಕ್ಕೆ ಹೇಗೆ ಬರ್ತಾರೆ ಅಂದ್ರೆ, ನೀವೊಂದು ಹುದ್ದೆಯಲ್ಲಿ ಹೋದ್ರಿ ಅಂತಂದ್ರ ಅವೆಲ್ಲರೂ ಬರ್ತಾರೆ. ಇವಳ ವೈಷ್ಣವಿನ ನಮ್ಮ ತಂಗಿ ಮಗಳು, ಅನನ್ಯನ ನಮ್ಮ ಅಕ್ಕನ ಮಗಳು, ವೈಭವಿನ ನಮಗೆ ಮಗಳಾಗಬೇಕು, ಶ್ರೇಯನ ನನ್ನ ತಂಗಿ ಮಗಳಕ್ಕೆ. ಇವತ್ತೇನು ಈ ಬೆಳಗಾವಿ ಜಿಲ್ಲೆ DC ಇದ್ದಾಳಲ್ಲ ಅಂತ ಎಷ್ಟು ಜನ ಬಂದು ಹೇಳ್ಕೊಳ್ತಾರೆ ಅವರೆಲ್ಲ. ಎದರಿಂದ ಸಾಧನೆ ಆಯ್ತಿದೆಲ್ಲ? ನಿಮ್ಮ ಒಂದು ಇದರಿಂದ ಎಲ್ಲ ಸಾಧನೆ ಆಗಿದ್ದು. ನೀವು ಒಂದು ಹಂತಕ್ಕೆ ಹೋದಾಗ ನಿಮ್ಮ ಕುಟುಂಬದಲ್ಲಿರುವಂತಹ ನಿಮ್ಮ ತಂದೆ ತಾಯಿಗೆ ಮರ್ಯಾದೆ ಬೇರೆ ಆಗ್ತದೆ, ಮರ್ಯಾದೆ ಬೇರೆ ಸಿಗ್ತದೆ. ಇವತ್ತಿನ ಸಂದರ್ಭದಲ್ಲಿ ಸ್ವಲ್ಪ ನೋಡುವ ರೀತಿ ಬೇರೆ ಇರ್ತದೆ. ಆದರೆ ನೀವು ಒಂದು ಹಂತಕ್ಕೆ ಹೋದಾಗ ನಿಮ್ಮ ಒಂದು ಫಲದಿಂದಾಗಿ ನಿಮ್ಮ ಕುಟುಂಬದವರು ನೋಡುವಂತ ರೀತಿ ಬೇರೆ ಆಗ್ತದೆ. ನಾಳೆ ನಮ್ಮ ದ್ವೀಪ್ IPS ಆದ ಅಂತ ಇಟ್ಕೊಳ್ಳಿ, ಹೇಗಿರ್ತದೆ ಹೇಗಿರ್ತದೆ ನೋಡಿ. ಸುಮ್ಮನೆ ಒಂದು ಕಣ್ಣು ಮುಂದೆ ಆ ಡ್ರೆಸ್ ಹಾಕೊಂಡು ಬಂದು ಆ ಕಾರ್ನಾಗ ಬಂದು ಕಾಲು ಕೆಳಗಿಟ್ಟು ಆ ಸಿನಿಮಾದಲ್ಲೆಲ್ಲ ತೋರಿಸ್ತಿರ್ತಾರಲ್ಲ, ಮೊದಲು ಆ ವ್ಯಕ್ತಿ ತೋರ್ಸಕ್ಕಿಂತ ಮೊದಲು ಅವನ ಕಾಲು ಬೂಟು ಅವೆಲ್ಲ ತೋರಿಸ್ತಿರ್ತಾರಲ್ಲ, ನೋಡಿದ್ರ ಅಲ್ಲ? ಹಾಗೆ ತೋರಿಸುವಾಗ ಎಷ್ಟು ಇಡೀ ಅವ್ರ ಮನೆ ಅಲ್ಲ, ಈ ಜಿಲ್ಲೆದವ್ರು ಹೇಳ್ಕೊತಾರ, ನಮ್ಮ ಜಿಲ್ಲೆಯವರು, ನಮ್ಮ ಜಿಲ್ಲೆಯವರು ದ್ವೀಪ್ IPS Deep ನಮ್ಮ ಜಿಲ್ಲೆಯವರು ಅಂತ ಹೇಳುವಾಗ ಎಷ್ಟು ಖುಷಿ ಇರ್ತದೆ, ಜಿಲ್ಲೆದವ್ರಿಗೆ ಎಷ್ಟು ಮಂದಿ ಖುಷಿ ಇರ್ತದೆ, ನಮ್ಮೂರವ್ರು ಅಂತ. ಇವರೆಲ್ಲರೂ ಹೋಗಿದ್ರೆ ಸರ್ ನಾನು ಬೆಳಗಾವಿ ಅಂದ್ರೆ ಅವರು ಅಷ್ಟೇ ಪ್ರೀತಿಯಿಂದ ಮಾತಾಡ್ತಾರೆ. ಸರ್ ನಾನು ಕಾಸ್ಬಾಗ್ ಶಾಲೆ ಓದಿನಂದ್ರೆ ಮುಗ್ದೇ ಹೋಯ್ತದೆ, ಕೂಡಿಸಿ ತೊಂದ್ರಪ್ಪ ಚಾ ತೊಂಬರ್ರಿ ಕಾಫಿ ತೊಂಬರ್ರಿ ಅಂತ. ಈ ಕನಸುಗಳಿದೆಯಲ್ಲ, ಅದಕ್ಕೆ ರೆಕ್ಕೆ ಪುಕ್ಕ ಕಟ್ಟಲಿಕ್ಕೆ ನಿಮ್ಮ ಟೀಚರ್ಸ್ ಬದ್ಧರಾಗಿದ್ದಾರೆ.
ಅದರ ಜೊತೆ ಜೊತೆಗೆ ಎಲ್ಲ ಶಿಕ್ಷಕರು ತಯಾರಾಗಿ ನಿಂತಿದ್ದಾರೆ. ಅದರಿಗೆ ಆಡಳಿತ ತಯಾರಾಗಿ ನಿಂತಿದೆ, ನಿಮಗೆ ಬೆಂಗಾವಲಾಗಿ ಕೊಡ್ತಾ ಇದೆ. ನೀವು ನಿಮ್ಮ ಆಟಗಳನ್ನು ಬಿಟ್ಟು ಇವತ್ತು ಇಲ್ಲಿ ಬರ್ತಾ ಇದ್ದೀರಿ. ಸಣ್ಣದಲ್ಲ ಕೆಲಸ, ಖುಷಿ ಖುಷಿಯಿಂದ ಆಡಬೇಕು, ಓದಬೇಕು ಬಿಟ್ಟು ನನಗೆ ಆಡಬೇಕು ಅನ್ನಂಗಿರ್ತದೆ. ಬಹುತೇಕ ಮಕ್ಕಳು ಆಟದಲ್ಲೇ ಇದ್ದಾರೆ ಹೊರಗಡೆ, ಅವ್ರು ಯಾರು ಸಾಧನೆ ಮಾಡ್ಲಿಕ್ಕೆ ಆಗಲ್ಲ. ನೀವು ಅದೆಲ್ಲ ತ್ಯಾಗ ಮಾಡ್ತಾ ಇದ್ದೀರಿ. ಅದನ್ನೆಲ್ಲ ತ್ಯಾಗ ಮಾಡಿರೋದ್ರಿಂದ ಮುಂದೆ ಪ್ರತಿಫಲ ಕೊಡಲಿಕ್ಕೆ ಸಹಜವಾಗಿ ಆಗ್ತದೆ. ಅದರಿಂದ ಮಕ್ಕಳೇ, ನಿಜವಾಗ್ಲೂ ನನಗೆ ಗೊತ್ತಿದೆ, ಇನ್ನೊಂದು 10 ವರ್ಷಗಳ ನಂತರ, 10-12 ವರ್ಷಗಳ ನಂತರ ನೀವು ಬಹುದೊಡ್ಡ ಹುದ್ದೆಯಲ್ಲಿ ಇರ್ತೀರಿ, ಬಹುದೊಡ್ಡ ಹುದ್ದೆಯಲ್ಲಿ ಇರ್ತೀರಿ. ಇಡೀ ನಿಮ್ಮ ಕುಟುಂಬವನ್ನು ಬದಲಾಯಿಸ್ತೀರಿ, ನಿಮ್ಮ ಸಮಾಜವನ್ನು ಬದಲಾಯಿಸ್ತೀರಿ. ಅವಾಗ ನೋಡುವ ದೃಷ್ಟಿಕೋನ ನಿಮ್ದೆಲ್ಲ ಬದಲಾಗಿರ್ತದೆ. ಆರ್ಥಿಕವಾಗಿ ಸ್ಥಿತಿವಂತರಾಗಿರ್ತೀರಿ, ರಾಜಕೀಯವಾಗಿ ನಿಮ್ಮನ್ನು ಗುರುತಿಸ್ತಾರೆ, ಸಾಮಾಜಿಕವಾಗಿ ಒಂದು ಮಟ್ಟಕ್ಕೆ ನಿಮ್ಮನ್ನು ಗುರುತಿಸುವಂತಹ ರೀತಿಯಲ್ಲಿ ನೀವೆಲ್ಲ ಬೆಳಿತೀರಿ ಅನ್ನೋದಕ್ಕೆ ನಿಮ್ಮ ಮುಖಗಳೆಲ್ಲ, ನಿಮ್ಮ ಕಣ್ಣುಗಳಲ್ಲಿರುವಂತಹ ಕಾಂತಿ ಇದೆಯಲ್ಲ, ಏನೋ ತಮಕೆ ಇದೆ, ಒಳಗಡೆ ತುಡಿತಾ ಇದೆ, ಏನೆಲ್ಲ ಮಾಡಬಹುದು ಅಂತಕ್ಕಂಥದ್ದಿದೆ ಆ ಕಣ್ಣುಗಳು. ಅವುಗಳನ್ನು ಗುರುತಿಸಿರ್ತಕ್ಕಂಥ ಶಿಕ್ಷಕರಿಗೆ ಧನ್ಯವಾದಗಳು. ಹಾಗೆಯೇ ಶಿಕ್ಷಕರು ತಮ್ಮ ಕೆಲಸ ಬಿಟ್ಟು ಎಲ್ಲ ಬಿಟ್ಟು, ಯಾಕಂದರೆ ನಮ್ಮವರಿಗೆ ಬಹುತೇಕ ಜನರಿಗೆ 10ರಿಂದ 4:30 ಅನ್ನೋ ಒಂದು ಇರುವಾಗ, ಆದರೆ ಇವಂಥವರು ಗುರಿ ಮುಖ್ಯ ನನಗೆ, ಸಮಯ ಮುಖ್ಯ ಅಲ್ಲ, ಗುರಿ ಮುಖ್ಯ. ಗುರಿ ಅಂದ್ರೆ ಏನು? ಇಂಥ ಪ್ರತಿಭೆಗಳನ್ನು ಅರಳಿಸೋದು. ಅದಕ್ಕೆ ಹೇಳ್ತಾರಲ್ಲ, ಪ್ರತಿಭೆ ಅರಳುವುದು ಗುಡಿಸಿಲಲ್ಲಿ ಅಂತ, ಕಮಲ ಅರಳುವುದು ಕೆಸರಿನಲ್ಲಿ ಅಂತ, ಹೌದಲ್ಲ? ಗುಡಿಸಲಲ್ಲೇ ಪ್ರತಿಭೆಗಳನ್ನು ಅರಳೋದು. ಅಂಥ ಪ್ರತಿಭೆಗಳಿಗೆ ಪ್ರೋತ್ಸಾಹಕವಾಗಿ ಅವರು ತಮ್ಮ ತ್ಯಾಗವನ್ನು ಮಾಡ್ತಾನೆ, ಉಳಿದವರು ತಮ್ಮ ತಮ್ಮ ತ್ಯಾಗವನ್ನು ಮಾಡಬೇಕಾಗ್ತದೆ. ಆ ಮುಖೇನ ನಿಮ್ಮನ್ನು ಬೆಳೆಸುವಂಥ ಕೆಲಸ ಆಗಿದೆ. ಬಹಳ ಸಂತೃಪ್ತನಾಗಿದ್ದೇನೆ ರವಿ, ನಿಜವಾಗ್ಲೂ ಖುಷಿಯಾಗಿರ್ತಕ್ಕಂಥದ್ದು ನೋಡಿದಾಗ. ಬೇಕಲ್ಲ, ಇಷ್ಟು ಮಾಡಿದ್ರೆ ಅಧಿಕಾರಿಗಳ ಕೆಲಸವೇ ಇಲ್ಲ ಅಂತ. ಶಿಕ್ಷಕರೆಲ್ಲರೂ ನಿಮ್ಮಂಥವ್ರು ಕೆಲಸ ಮಾಡಿದ್ರೆ ಏನದ ಕೆಲಸ? ಅಧಿಕಾರಿಗಳು ಸುಮ್ಮನೆ ನಿಮ್ಗೆ ಬಿಲ್ ಮಾಡಿಬಿಟ್ರೆ ಮುಗಿದು ಹೋಗ್ತದೆ ಅನ್ನುವಂಥದ್ದಿದೆ. ಹಾಗೆಯೇ ಈ ಶಾಲೆ ಸುಮಾರು ವರ್ಷಗಳ ಶಾಲೆ ಅಂತ ಹೇಳ್ತೀರಿ, ಅಧ್ಯಕ್ಷರಿದ್ದಾರೆ, ಚೈತನ್ಯವಿರುವಂಥ ಅಧ್ಯಕ್ಷರು, SDMC ಅಧ್ಯಕ್ಷರು, ಎಷ್ಟು ಚಿಕ್ಕ ವಯಸ್ಸಿನ ಅಧ್ಯಕ್ಷರು ನಮ್ಗೆ ಸಿಕ್ಕಿದ್ದು ಪುಣ್ಯ ಅಂತ ನಾನು ಭಾವಿಸ್ಕೊಳ್ತೀನಿ.
ತುಂಬ
ಹಾಗೆಯೇ ಶಿಕ್ಷಕರು, ನಮ್ಮ ಗುರುಗಳು, ಮುಖ್ಯ ಗುರುಗಳು, ಈ ಶಾಲೆಯನ್ನು ದಯಮಾಡಿ ಭೌತಿಕವಾಗಿ ಬದಲಾವಣೆಯನ್ನು ಮಾಡಿಕೊಡಿ. ಯಾಕಂದರೆ ಸರ್ಕಾರವೇ ಎಲ್ಲವೂ ಮಾಡಬೇಕಂದ್ರೆ ಸಾಧ್ಯತೆಗಳಿಲ್ಲ, ಮಾಡಲಿಕ್ಕೆ ಸಾಧ್ಯತೆಗಳು ಆಗೋದೂ ಇಲ್ಲ. ನಾವು ಬೇರೆ ಬೇರೆ ನಂಬಿಕೊಂಡ್ರೆ ಕಷ್ಟ ಆಗ್ತದೆ. ನಾವೇ ಸೇರಿ ಈಗಾಗಲೇ ಸುಮಾರು 1,20,000 ರೂಪಾಯಿಗಳ ಖರ್ಚು ಮಾಡಿ ಬಹಳ ಖುಷಿಯಾಗಿ ಕೆಲಸ ಮಾಡಿದ್ದೇವೆ. ಜೊತೆ ಜೊತೆಗೆ ಒಂದಿಷ್ಟು ನಾವೇ ಸೇರಿಕೊಂಡು, ಯಾರೋ ಇರ್ತಾರೆ, ದೊಡ್ಡ ದೊಡ್ಡ ಅಂಗಡಿಗಳು ಇರ್ತಾರೆ, ಒಂದಿಷ್ಟು ಪೇಂಟ್ ಕೊಡಪ್ಪ ನಾನು ಹಚ್ತೀನಿ, ಒಬ್ರು ಬರ್ರಿ ಕೂಲಿ ಮಾಡಿ. ಎಷ್ಟೋ ಕಡೆ ಒಂದು ಕಡೆ ಶಾಲೆಗಳಲ್ಲಿ ಟೀಚರ್ಸೇ ಬನೀನಿ ಅಂಗಿ ಎಲ್ಲ ಬಿಚ್ಚಿ ನಿಂತು ಹಚ್ಚಿರ್ತಕ್ಕಂಥ ನೋಡಿದ್ರೆ ಮೊದಲಕ್ಕಿಂತ ಹೆಚ್ಚು ಇವತ್ತು ಸರಳಿದೆ ಹಚ್ಚಲಿಕ್ಕೆ. ಆ ರೋಲರ್
<laughs> ಡೈರೆಕ್ಟ್
ಬಂದಿರೋದ್ರಿಂದ ತುಂಬಾ ಸರಳವಾಗಿ ನೋಡ್ತಾನೆ ಒಂದೊಂದು ರೂಮ್ ಹಚ್ಚಿ ಬಿಡುವಷ್ಟು ಮಟ್ಟಿಗಿದೆ. ಯಾಕಂದ್ರೆ ನಾನು ಮುಖ್ಯಮಂತ್ರಿಗಳ ಒಂದು ಕಾರ್ಯಕ್ರಮದಲ್ಲಿ ಬಂದಾಗ ಆ ಬಿಲ್ಡಿಂಗ್ 1.5 ತಾಸದಾಗ ಇಡೀ ಬಿಲ್ಡಿಂಗ್ ಕಾಂಪೌಂಡ್ ಎಲ್ಲ ಹಚ್ಚಿಬಿಟ್ರು.
ಹೊತ್ತೊಂಡ್ರೆ ಮುಖ್ಯಮಂತ್ರಿಗಳದು ಇದು ಇತ್ತಲ್ಲ, ಇದು ನಿಮ್ದು ಇದಲ್ಲ ವಿವೇಕ ಶಾಲೆಗಳ ಉದ್ಘಾಟನೆ ಕಲಬುರಗಿಯಲ್ಲಿ ಮಾಡಿದ್ರು,
ಸರ್ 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 ಅಲ್ಲಿ ರಾಜ್ಯ ಮಟ್ಟದ ಸರ್.
ರಾಜ್ಯ ಮಟ್ಟದ್ದು ಮಾಡಿದಾಗ ನೋಡ್ತಾನೆ ಇಡೀ ಬಿಲ್ಡಿಂಗ್ ಕಲರ್ ಆಗಿ ಹೋಗ್ಬಿಡ್ತಲ್ಲ.
ಆಯ್ತು.
ಅವಾಗ ಅನಿಸ್ತು, ನಾವು ಒಂದು 4 ತಾಸು ಕುಂತ್ಕೊಂಡ್ಬಿಟ್ರೆ ಒಂದೊಂದು ರೂಮ್ ಆಗ್ಬಿಡ್ತಾವ. ಏನಿಲ್ಲ, ಅದು ತರೋದಿದೆ, ತಗೊಂಡು ಹಿಂಗ ಎಳೆಯೋದಿದೆ. ಮೊದಲಷ್ಟು ಕಷ್ಟ ಇಲ್ಲ, ಮೈಗೆ ಸಿಡಿಯೋದಿಲ್ಲ, ಏನೂ ಇಲ್ಲ, ವೇಸ್ಟು ಆಗೋದಿಲ್ಲ.
ಇಲ್ಲ, ವೇಸ್ಟ್ ತಗಂಗಿಲ್ಲ ಸರ್.
ನಾವೆಲ್ಲರೂ ಸೇರಿ ಮನಸ್ಸು ಮಾಡಿದರೆ ಬದಲಾವಣೆ ದಿಕ್ಕಿನಲ್ಲಿ ಹೋಗಬೇಕು. ತಾವು ಯುವಕರಾಗಿದ್ದೀರಿ, ಇನ್ನು ಚಿಗುರು ಮೀಸೆಯ ಯುವಕ ಇದ್ದೀರಿ, ಏನಾದರೂ ಬದಲಾವಣೆ ಮಾಡಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗ್ತದೆ. ಬದಲಾವಣೆ ನಿಮ್ಮಿಂದ ತೋರಿಸ್ತಾನೆ ಬೇರೆಯವರಿಗೆ ತೋರಿಸ್ಬೋದು. ಯಾಕಂದ್ರೆ ಇಲ್ಲಿ ನನ್ನ ಶಾಲೆಯಲ್ಲಿ ಬದಲಾವಣೆ ಮಾಡಬೇಕಾಗಿದೆ, ಉಳಿದೆಲ್ಲದಕ್ಕಿಂತ ಹೆಚ್ಚಾಗಿ ಮಾಡಬೇಕಾಗಿರೋದು. ಯಾಕಂದ್ರೆ ಕೊನೆಯ ಸ್ತರದ ಮಕ್ಕಳು ನನ್ನ ಹತ್ರ ಬರ್ತಾರೆ, ಚಲೋ ಉಸಿರಾಡುವಂಥವ್ರು ಬೇರೆ ಬೇರೆ ಕಡೆಗೆ ಹೋಗ್ತಾರೆ. ಆದರೆ ಇರೋದು ಮಾತ್ರ ಪ್ರತಿಭೆ ಅರಳೋದು ಗುಡಿಸಲಲ್ಲಿ ಅನ್ನಲ್ಲ, ನಿಜವಾಗ್ಲೂ ಗುಡಿಸಲಲ್ಲೇ ಅರಳುತ್ತದೆ ಪ್ರತಿಭೆ. ಅಂತ ಪ್ರತಿಭೆಗಳನ್ನು ಗುರುತಿಸಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಉಳಿದೆಲ್ಲ ಶಿಕ್ಷಕರು. ಇವತ್ತು ರಜೆ ಅಂದರೂ ಸಹಿತ ರಜೆಯಲ್ಲಿ ಕೆಲಸ ಮಾಡುವಂಥ ಮನಸ್ಥಿತಿಯನ್ನು ಹೊಂದಿರ್ತಕ್ಕಂಥದ್ದು ಕೆಲವು ಜನ ಇದ್ದಾರೆ, ಇಲ್ಲ ಅನ್ನೋದಿಲ್ಲ. ಆ ಜನರಿಗೆ ಪ್ರೇರಕವಾಗಿ ನಮ್ಮ ರವಿ ಭಜಂತ್ರಿ ಅವರು ನಿಂತಿದ್ದಾರೆ. ಇವತ್ತು ಇವರೆಲ್ಲ ಮಾತನಾಡೋದು ನೋಡಿದರೆ, ನಮಗೆ ದ್ವೀಪ ಮಾತಾಡೋದು ನೋಡಿದಾಗ, ಉಳಿದೆಲ್ಲ 4 ಮಕ್ಕಳು ಬರೋದು ನೋಡಿದಾಗ ಎಷ್ಟು ಅವ್ರಿಗೆ ಭಯಮುಕ್ತರಾಗಿ ನಿರರ್ಗಳವಾಗಿ ಹೇಳ್ಕೊಂಡು ಹೋಗ್ತಾರಲ್ಲ, ಶಿಕ್ಷಕರನ್ನೇ ನಾಚಿಸುವಷ್ಟು.
ನಿಜ.
ಹಿಂದೆ ಒಳಗಡೆ ಇಲ್ಲ. ಈತ ನೋಡಿದ್ರೆ ಎಷ್ಟು ಪ್ರಬುದ್ಧತೆ ಬಂದಿದೆ ಈತಗೆ ನಿರ್ವಹಣೆ ಮಾಡ್ಲಿಕ್ಕೆ ಅಂತ ಹೇಳಿದ್ರೆ, ಆಂಕರಿಂಗ್ ಮಾಡ್ಲಿಕ್ಕೆ ಎಷ್ಟು ಪ್ರಬುದ್ಧತೆ ಬಂದಿದೆ ಅಂತ ಹೇಳಿದ್ರೆ, ತುಂಬಾ
ಸರ್, ಆನ್ಯುವಲ್ ಡೇ ಸದ್ಯಕ್ಕೆ ಅವನು ಮೊನ್ನೆ ಆಂಕರಿಂಗ್ ಮಾಡಿದ. ಇನ್ನೊಂದು ಮಗು ಇತ್ತಲ್ಲ ಇವನ ಜೊತೆಗೆ, ಆಂಕರಿಂಗ್ ಯಾರು ಮಾಡಿದ್ರಪ್ಪ?
ಮಾಡ್ತಾರೆ. ಅಷ್ಟೇ ಅಲ್ಲ, ನಮ್ಮ ರಾಜ್ಯ ಮಟ್ಟದ ದೊಡ್ಡ ದೊಡ್ಡ ಕಾರ್ಯಕ್ರಮಗಳಲ್ಲಿ ಸಹಿತ ಮಾಡುವಷ್ಟು ಪ್ರತಿಭೆ ಇದೆ.
ನೀನು ಮಾಡಿದಲ್ಲಪ್ಪ?
ರಾಜ್ಯ ಮಟ್ಟದ ಕಾರ್ಯಕ್ರಮಗಳನ್ನು ಮಾಡುವ ಅಂತ ಇದು ಮಾಡ್ಲಿಕ್ಕೆ ಆಂಕರಿಂಗ್ ಮಾಡುವಂತಹ ಒಂದು ಪ್ರತಿಭೆ ಇದೆ.
ಕನ್ನಡದಲ್ಲೂ ಮಾಡಿದ್ರೆ ಇಂಗ್ಲೀಷ್ನಲ್ಲೂ ಮಾಡಿ ಸರ್ ಮೊನ್ನೆ ಆಂಕರಿಂಗ್.
ಹೌದಾ?
ಹೌದು ಸರ್, ಕಟ್ಟೋದು ಯಾರು ಮಾಡಿದ್ರು?
Sir, one more, sir, ಇಲ್ಲಿ ಗೊತ್ತಿದೆ. Sir, he can talk in English. Sankalp understand. He is a bilingual student, sir. He can share his opinions in English also.
O,
Sankalp Chaudhary. Bilingual, sir. ಅವನು ಮಾತಾಡ್ತಾರೆ ಸರ್ ಇಂಗ್ಲೀಷ್.
ಖುಷಿ ಅನ್ನಿಸ್ತದೆ. ಮಾತುಗಳಿಂದ ಹೇಳಿದ್ರೆ ಏನನ್ನೂ ಹೇಳದಂತ ಆಗ್ತಾ ಇಲ್ಲ ನನಗೆ. ಇದೆಲ್ಲ ನೋಡಿದಾಗ, ಟೀಚರ್ ನೋಡಿದಾಗ, ಎಸ್ ಡಿ ಎಂ ಸರ್ ನೋಡಿದಾಗ, ನಮ್ಮ ಆಗ ಇವ್ರಿಗಂತೂ ಮೊದಲಿಂದ ನೋಡ್ತಾ ಇದ್ದೀವಿ. ಹೊಸ ಹೊಸತನವನ್ನು ಏನಾದರೂ ಯಾಕೆ ತಯಾರು ಮಾಡ್ತಾ ಇದ್ದೇನೆ. ತಾನೇ ಬಹುದೊಡ್ಡ ರಾಜ್ಯ ಮಟ್ಟದ ಕಲಾವಿದನಾಗಿರೋದ್ರಿಂದ, ಅಂತಾರಾಷ್ಟ್ರೀಯ ಕಲಾವಿದನಾಗಿರೋದ್ರಿಂದ ಉಳಿದವ್ರನ್ನು ಸಹಿತ ಆ ನಿಟ್ಟಿನಲ್ಲಿ ತೆಗೆದುಕೊಂಡು ಹೋಗುವಂತ. ಯಾಕಂದ್ರೆ ಇವು ವೇಣು ಪತ್ರಿಕೆಯನ್ನು ನೋಡಿದಾಗ ಹೊಸ ಹೊಸತನಗಳನ್ನು ತುಂಬ್ತಾ ಇದ್ದಾನೆ, ಗೊತ್ತಿಲ್ಲದಂಗೆ ಓದಿಸ್ತಾ ಇದ್ದಾನೆ. ಏನೋ ಒಟ್ಟಾರೆ ಓದಿಸ್ಲಿಕ್ಕೆ ಅವರವರ ಇದಕ್ಕೆ ಅತ್ಯಂತ ಏನು ದುಡ್ಡು ಕೊಡ್ತಾ ಇಲ್ಲ ನಾವು ಯಾರು. ಆದ್ರೆ ಇದಕ್ಕೆ ಶ್ರಮ ಬಹಳ ಇದೆ. ಒಂದು ಪತ್ರಿಕೆ ತರಬೇಕು ಅಂದ್ರೆ ಅಷ್ಟು ಸಣ್ಣ ಕೆಲಸ ಅಲ್ಲ. ಯಾಕಂದ್ರೆ ಇದಕ್ಕೆ ಎಲ್ಲವೂ ಮಾಹಿತಿಯನ್ನು ಶೇರ್ ಮಾಡಬೇಕು, ತೆಗೆದುಕೊಳ್ಬೇಕು, ಒಂದು ರೂಪವನ್ನು ಕೊಡಬೇಕು ಅಂತ ಹೇಳಿದಾಗ ಬಹುದೊಡ್ಡ ಶ್ರಮ ಇದೆ. ಮತ್ತು ಸ್ವತಃ ಆತ ಸಾಹಿತಿಯಾಗಿರೋದ್ರಿಂದ ಅದನ್ನು ಸೇರಿಸುವಂತ ಕೆಲಸವನ್ನು ಮಾಡಿ ಇಂಡೈರೆಕ್ಟ್ ಆಗಿ ಓದಿಸುವಂತ ಕೆಲಸವನ್ನ, ಮಕ್ಕಳಿಗೆ ಓದಿಸುವಂತ ಕೆಲಸವನ್ನ ಮತ್ತು ಕೆಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೋ ಮಕ್ಕಳಿಗೆ.
ಮಾಧ್ಯಮದ ಜ್ಯೋತಿರ್ಲಿಂಗ.
ಮಾತೆ ಬದುಕು.
ಮಾತೆಂಬುದು ಜ್ಯೋತಿರ್ಲಿಂಗ.
ಅವ್ರ ಪ್ರೇರಣೆಯಿಂದ sir ಆ್ಯಕ್ಚುಲಿ ಏಳನೇತೆ ಪಾಸ್ ಆಗಿದ್ದ ಹುಡುಗರು NMMS ಮಾಡ್ತಾರೆ.
ಒಳ್ಳೆ
ಖರೆ ನಮ್ಮಲ್ಲೇ ಆರನೇತೆ ಹುಡುಗರು ಪಾಸ್ ಆಗಿದೆ ಇದ್ರಾಗ ಭಾಗವಹಿಸ್ಕೆ ಸರ್ ಈಗ ಮುಂದೆ ಬರತ್ತಾರ. ಈಗ ಅಂದ್ರೆ ಮತ್ತೆ ಫುಲ್ ತಯಾರು ಮಾಡತ್ತಾರ.
ತಯಾರು ಮಾಡ್ತಾ ಇದ್ದಾನೆ, ವೇದಿಕೆ ಕೊಡ್ತಾ ಇದ್ದಾನೆ, ವೇದಿಕೆಯನ್ನು ಒದಗಿಸಿಕೊಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾನೆ.
ಎಸ್ ಹೌದು.
ಆ ಕಾರಣಕ್ಕಾಗಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರನ್ನ ಮೊದಲಿಗೆ ನೀವು, ಯಾಕಂದ್ರೆ ಆಟವನ್ನ ಬಿಟ್ಟು ಪಾಠಕ್ಕೆ ಅಣಿಯಾಗಿದ್ದೀರಿ, ಆಟವನ್ನು ಆಡಬೇಕು, ಅದ್ರ ಜೊತೆ ಜೊತೆಗೆ ಪಾಠವೂ ಬೇಕಾಗ್ತದೆ. ನಿಮಗೆ ಬೆಂಬಲವಾಗಿ ನಿಂತಿರ್ತಕ್ಕಂಥ, ತಮ್ಮದೇ ನಿಮ್ಮ ಶ್ರೇಯಸ್ಸನ್ನೇ ಅವರ ಸಂತೃಪ್ತಿ ಅಂತ ಭಾವಿಸಿರ್ತಕ್ಕಂಥ ಟೀಚರನ್ನ, ಹಾಗೆ ಬೆಂಗಾವಲಾಗಿ ನಿಂತಿರ್ತಕ್ಕಂಥ ಆಡಳಿತವನ್ನು, ಹಾಗೆ ನಮ್ಮ SDMC ಅಧ್ಯಕ್ಷರು, ನಾನು ಜೂನ್ ಒಳಗಡೆ ನಿಮ್ಮಿಬ್ಬರಿಂದ ಇದರ ಬದಲಾವಣೆಯನ್ನು ನಿರೀಕ್ಷೆ ಮಾಡ್ತೀನಿ, ಅಪೇಕ್ಷೆ ಇದೆ. ಕಷ್ಟ ಇಲ್ಲ, ನೀವು ಮನಸ್ಸು ಮಾಡಿದರೆ ಕಷ್ಟ ಇಲ್ಲ ಅಂತ ಗೊತ್ತಿದೆ ನನಗೆ. ಮನಸ್ಸು ಮಾಡಲಿಕ್ಕೆ ಎಲ್ಲರೂ ಒಂದು ಕಡೆ ಸೇರಿ ಏನಿಲ್ಲ, ಒಂದೊಂದು ಒಬ್ಬೊಬ್ಬರು ಒಂದೊಂದಿಷ್ಟು ಮಾಡಿ ಇಡೀ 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 ಮಾಡಿದರೆ ಎಲ್ಲೋ ಎಷ್ಟೋ ಸಲ ಹೇಳ್ತೀನಿ, ಒಂದಿಷ್ಟು ಕೈ ಜೋಡಿಸಿದರೆ ಬದಲಾವಣೆಗೆ ದಾರಿ ಆಗ್ತದೆ. ಆ ಕೆಲಸ ನೀವೆಲ್ಲ ಮಾಡ್ತೀರಿ ಅಂತ ಈ ಸಂದರ್ಭ ಆಶಿಸ್ತಾ, ಎಲ್ಲ ಪ್ರತಿಭೆಗಳು 12,000 ರೂಪಾಯಿ ಹಣದಲ್ಲಿ, 12,000 ರೂಪಾಯಿ ಪ್ರತಿ ತಿಂಗಳಿಗೆ ಒಂದೊಂದು ಸಾವಿರ ರೂಪಾಯಿ ವರ್ಷಕ್ಕೆ, ಅಲ್ಲಿ ತಿಂಗಳಿಗೆ 1,000, 12 ತಿಂಗಳಿಗೆ 12,000 ರೂಪಾಯಿ. ಅರ್ನ್ ವೈಲ್ ಲರ್ನ್ ಅಂತಾರಲ್ಲ, ಕಲಿಯುವಾಗನೇ ಗಳಿಸುವಂತ.
ಹ್ಮ್.
ನಿನಗೆ 12,000 ರೂಪಾಯಿ ಸಣ್ಣದಲ್ಲ, ನೀವೇ ಗಳಿಸಿದಂಗಲ್ಲ, ನಿಮ್ಮ ಪ್ರತಿಭೆಯಿಂದಲ್ಲ, ಬೇರೆ ಏನೂ ಅಲ್ಲಲ್ಲ. ಒಂದಿಷ್ಟು ಮಾಡಿ ಬಂದ್ರಂದ್ರೆ ಅದು 4 ವರ್ಷಗಳ ಕಾಲ ನಿಮ್ಮ ಅಕೌಂಟಿಗೆ ಜಮಾ ಆಗ್ತದೆ. 45,000 ರೂಪಾಯಿ ಅಂದರೆ ಸಣ್ಣ ಕೆಲಸ ಅಲ್ಲ, ದೊಡ್ಡ ಕೆಲಸ ಮಾಡ್ತಾ ಇದ್ದೀರಿ. ಹೆಚ್ಚೆಚ್ಚು ಮಕ್ಕಳು ಇದರಲ್ಲೆಲ್ಲ ಬಹುತೇಕ ಮಕ್ಕಳು, ಎಲ್ಲ ಮಕ್ಕಳು ಈ NMMS ಉತ್ತೀರ್ಣರಾಗಲಿ, ಸ್ಕಾಲರ್ಶಿಪ್ಪನ್ನು ಪಡೆಯುವಂತಾಗಲಿ. ತದನಂತರ ಇದೇ ಸ್ಪೀಡನ್ನು ನಿರಂತರವಾಗಿಟ್ಕೊಂಡು ಮುಂದಿನ ಒಂದು ಭವಿಷ್ಯ ಉಜ್ವಲ ಆಗಲಿ ಅಂತ ಈ ಸಂದರ್ಭ ಹಾರೈಸ್ತೀನಿ. ನಮಸ್ಕಾರ.
ಭಾಷಣ ಮಾಡಿದ ಮಾನ್ಯ ಸಕ್ರೆಪ್ಪ ಗೌಡ ಬಿರಾದಾರ ಸರ್ ಇವರಿಗೆ ಧನ್ಯವಾದಗಳು.